ಶಿವಣ್ಣ, ಚಂದ್ರು ಸರ್ ಮಾತಾಡ್ತಾ ಹೇಳ್ತಾ ಇದ್ರು, ಅಂದ್ರೆ 1:30ಗೆ ಸಿನಿಮಾ ನೋಡಕ್ ಬಂದವರು 4:30ವರೆಗೂ ವೆಯ್ಟ್ ಮಾಡಬೇಕು, because of ticket ಅಷ್ಟು ಸೋಲ್ಡ್ ಔಟ್ ಆಗ್ತದೆ. 3 ಡೇಸ್ ಕೂಡ 5 5 ಶೋಸ್ ಕ್ಲೋಸ್ ಆಗ್ತದೆ. ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳನ್ನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ದೊಡ್ಡ ಮನೆ ಪಾತ್ರ ಬಹಳಷ್ಟಿದೆ. ಸೊ ಇವತ್ತಿಗೆ ಈ ಸಿಂಗಲ್ ಸ್ಕ್ರೀನಿಂಗ್ ಥಿಯೇಟರ್ಗಳು ಉಳ್ಕೊಳ್ತವೆ ಅಂತಂದ್ರೆ ದೊಡ್ಡ ಮನೆ ಸಿನಿಮಾಗಳು ಬರಬೇಕು ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ತಾ ಇದ್ರು ಚಂದ್ರು ಸರ್.
ಇಲ್ಲ, ನಮಗೆ ಹೆಮ್ಮೆ ಏನಂದರೆ ನಮ್ಗೆ ಅಂಥ ಅಭಿಮಾನಿಗಳಿದ್ದಾರೆ ಆ ಥರ. ಇಲ್ಲಾಂದ್ರೆ ಸುಮ್ಮನೆ ನಾವು ಏನೇ ವೆಲ್ ವಿಶಸ್, ಅದು ಏನಂದರೆ ಅಭಿಮಾನ ಅನ್ನೋದು ಏನಂದರೆ ನಾವೆಷ್ಟು ಅಭಿಮಾನ ತೋರಿಸ್ತೀವಿ ಅಷ್ಟು ಅಭಿಮಾನಿ ಅಂದ ತಕ್ಷಣ ನಾವೇನು ಅವ್ರನ್ನ ಏನಂತೀವಿ, ಸುಮ್ಮನೆ ಬಂದು ಹಾಯ್ ಹಾಯ್ ಅಂದ್ಬಿಟ್ಟು ಹೋಗೋದಲ್ಲ. ಅಭಿಮಾನಿನ ಒಬ್ಬ ಸ್ನೇಹಿತನಾಗಿ ನೋಡೋನ ಆ್ಯಕ್ಟರು ಒಂದು ರಿಯಲ್. ಅವಾಗ ಏನಾಗುತ್ತೆ ಅಂದರೆ ಆತ್ಮೀಯತೆ ಚೆನ್ನಾಗಿ ಬೆಳೆಯುತ್ತೆ. ಕೋಪ ಇರುತ್ತೆ, ಕೋಪ ಮಾಡ್ಕೊಳ್ಳಲ್ಲ ಅಂತಲ್ಲ, ಕೋಪ ಇರುತ್ತೆ. ಯಾಕಂದರೆ ನಾನು ಹಂಗೇನೆ ಮಾಮೂಲಿ ಮನುಷ್ಯನ ಥರ ನನಗೂ ಕೋಪ ಬರೋ ಸಹಜ ತಾನೆ. ಎಲ್ರಿಗೂ ಒಂದು ಅವ್ರಿಗೆ ಗೊತ್ತಾಗಲ್ಲ ಅದು, ಅವ್ರಿಗೇನಂತ ತಮಾಷೆ ಇರುತ್ತೆ, ಅವ್ರಿಗೆ ಅವ್ರು ತಮಾಷೆ ಅನ್ಕೋತಾರೆ. ಬಟ್ ನಾ ಸೀರಿಯಸ್ ಆಗಿ ಬೈತೀನಿ, ಅದ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ, ಅವ್ರಿಗೂ ಗೊತ್ತಿದೆ. ಬಟ್ ಆದರೂ ಆಮೇಲೆ ಬಂದು ನನ್ನ ಮೇಲೆ ತಪ್ಪಿದ್ರೆ ನಾನು ಇಮಿಡಿಯೇಟಾಗಿ ಸಾರಿ ಕೇಳ್ತೀನಿ. ಯಾಕಂದ್ರೆ ನನಗೆ ಆ ಥರ ಒಂದು ಸ್ವಭಾವ, ಇವಾಗಿಂತಲ್ಲ, ಚಿಕ್ಕ ವಯಸ್ಸಿಂದ ನನಗೆ ಹಂಗೇನೆ. ನನಗೆ ಯಾವಾಗ ನಾನು ತಪ್ಪು ಮಾಡಿದ್ದೀನಿ ಅಂತ ಅನಿಸುತ್ತೋ ಅವಾಗ ಇಮಿಡಿಯೇಟಾಗಿ ಬಂದು ಅದರಲ್ಲಿ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಅದರಲ್ಲಿ ಮನುಷ್ಯ ಮನುಷ್ಯನ ಅರ್ಥ ಮಾಡ್ಕೋಬೇಕಷ್ಟೆ. ಸೊ ಅಂಥ ಅಭಿಮಾನಿ ಪಡೆದಿದ್ದೀವಿ ನಾವು. ಅದಕ್ಕೇನೆ ಇವತ್ತು ಯಾಕೆ ದೊಡ್ಡ ಮನೆ ಅಂತ ಎಲ್ಲರೂ ಬಂದು ನಮ್ಮ ಥಿಯೇಟರ್ಸ್ನವ್ರು ಅಷ್ಟು ಇದಾಗಿ ಕೇಳ್ತಾರೆ ಅಂದರೆ, ನಾವು ಬಿಲೀವ್ ಮಾಡೋದು ಒಂದೇ, ಯಾವ ಪಿಕ್ಚರ್ ಯಾವಾಗ ಹೆಂಗೆ ಹೋಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಬಟ್ ಸಿನಿಮಾ ಅಂತ ಬಂದಾಗೆ ಮಾಡಬೇಕು. ಯಾಕಂದರೆ ಇದ್ರಲ್ಲಿ ನಂಬಿರೋರು ತುಂಬ ಜನ ಇದ್ದಾರೆ. ಬರೀ ಇಂಡಸ್ಟ್ರೀಲಿ ಕೆಲಸ ಪಿಕ್ಚರ್ ತೆಗಿಯೋ ಕೆಲಸ ಮಾಡೋರು ಮಾತ್ರ ಅಲ್ಲ, ಥಿಯೇಟರ್ಸ್ಲಿ ಎಷ್ಟೋ ಜನ ಕೆಲಸ ಮಾಡ್ತಿರ್ತಾರೆ. ಆ ಥಿಯೇಟರ್ ಎಲ್ಲ ಎಷ್ಟೋ ಜನ ಬದುಕನ್ನ ಕಟ್ಕೊಂಡಿದ್ದಾರೆ. ಅದೊಂದು ಸ್ವಲ್ಪ ಚಾಜಪತಿ. ಇವತ್ತು ನಾವು ಏನೇ ಅದು ಎಷ್ಟೇ ಮಲ್ಟಿಪ್ಲೆಕ್ಸ್ ಬಂದಿರ್ಬೋದು, ಬಟ್ ಸಿಂಗಲ್ ಸ್ಕ್ರೀನ್ಲಿ ನೋಡೋಂಥ ಒಂದು ಆ ಗಲಾಟೆ, ಆ ಮಜಾ ಇದೆಯಲ್ಲ, ಅದು ನಮಗೆ ಬೇರೆ ಥರದ ಮಜಾ. ಅದು ಒಂದು ಕಿಕ್ ಕೊಡೋದು ಒಂದು ಆ್ಯಕ್ಟ್ರಿಗೆ. ನೆಕ್ಸ್ಟ್ ಸಿನಿಮಾ ನಾ ಮಾಡಬೇಕಂದ್ರೆ ಡಬಲ್ ಎನರ್ಜಿ ಬರುತ್ತೆ ನನಗೆ. ನೆಕ್ಸ್ಟ್ ಸಿನಿಮಾ ಮಾಡ್ಬೇಕು, ಇನ್ನೂ ಚೆನ್ನಾಗಿ ಮಾಡ್ಬೇಕಂತ ಬರುತ್ತೆ.
ಸರ್, ಫಾಸ್ಟ್ ಫಿಲ್ಲಿಂಗ್ ಆಗ್ತಿದೆ ಟಿಕೆಟ್ಸ್ ಎಲ್ಲ. 3 ದಿನ ಏನು ಫಿಲ್ ಆಗ್ತಿದ್ದಿಲ್ಲ ಟಿಕೆಟ್ಸ್. ಇದೇ ರೀತಿ ಹೋದ್ರೆ ಈ ವರ್ಷದ ಬ್ಲಾಕ್ ಬಸ್ಟರ್ ಸಿನಿಮಾ Bhairathi Ranagal ಆಗುತ್ತೆ ಅನ್ನುವಂಥದ್ದು ಪ್ರದರ್ಶಕರ ಮಾತು. ಸೊ ಎಷ್ಟು ಖುಷಿ ಆಗುತ್ತೆ ಸರ್ ಕೇಳಿದ್ರೆ?
ಸರಿ, ಅವ್ರ ಬಾಯಲ್ಲೇ ಆಗಲಿ ಬಿಡಿ, ಏನೇ ಖುಷಿಯೇ, ಅವ್ರ ಬಾಯಾರಿಕೆಯಿಂದ ಆಗಲಿ ಬಿಡಿ.
ಓಕೆ, ಈ ವರ್ಷ BA ಅನ್ನೋ ಅಕ್ಷರಕ್ಕೆ ತುಂಬಾ ಲಕ್ಕಿ ಅನ್ಸುತ್ತೆ. Bheema and Bagheera and Bhairathi Ranagal. ಈ ಥಿಯೇಟರ್ ನಲ್ಲಿ ಅಳಿಯ ಮಾವ ಕಾಂಬಿನೇಷನ್ ಒಂದು ಜುಗಲ್ ಬಂದಿ, ಬಘೀರಾನು ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ನಿಮ್ ಸಿನಿಮಾ.
ಇಲ್ಲ, ಅದೇ ಹೇಳಿದೆ ಇವಾಗ ಬಿ ಅಂದರೆ ಬಾ ಬಾ ಅಂತ ಅರ್ಥ. ಅದು ಜನಗಳು ಥಿಯೇಟರ್ ಬರ್ತಾ ಇದ್ದಾರೆ, ಖುಷಿಯಾದ ವಿಷಯ ಅದು. ಯಾಕೆ ಬಿ ಬಂಗಾರದ ಮನುಷ್ಯನ ಆಗುತ್ತೆ ಅದು.
ಹೌದು
ಸೊ ಅವ್ರ ಆಶೀರ್ವಾದ ಎಲ್ಲ ಇದೆ ಅದು. ಯಾಕೆ ಆ ಬಂಗಾರದ ಮನುಷ್ಯದಲ್ಲೂ ಇದೇ ಮಣ್ಣಿನ ಕಥೆನೇ, ಇಲ್ಲೂ ಅಷ್ಟೇ ಒಂದು ಓರ್ ಅಂದರೆ ಅದು ಒಂದು ಮಣ್ಣಿನ ಕಥೆನೇ, ಎರಡು ಮಣ್ಣಿನ ಕಥೆ. ಅದರಲ್ಲಿ ಬಂಗಾರದ ಮನುಷ್ಯ, ಇದರಲ್ಲಿ Bhairathi Ranagal ಅಷ್ಟೇ.
ಸರ್, ಅದನ್ನ ಹೇಳಿದ ತಕ್ಷಣ ಒಂದು ಥಾಟ್ ಹೊಳಿತು. ಅಂದ್ರೆ ಸಿನಿಮಾ ನೋಡಿದ್ಮೇಲೆ ಎಷ್ಟೋ ಜನ ಬೆಂಗಳೂರಲ್ಲಿ ಕೆಲಸ ಅಂದ್ರೆ ಸಿಟಿಗಳಲ್ಲಿ ಕೆಲಸ ಮಾಡೋರು ಹಳ್ಳಿಗೆ ಹೋಗಿ ರೈತ ಕೃಷಿ ಮಾಡೋದಕ್ಕೆ ಶುರು ಮಾಡಿದ್ರು. ಈ ಸಿನಿಮಾ ನೋಡಿದ್ಮೇಲೆ ಇನ್ ಮುಂದೆ ಬಹುಶಃ ಯಾರು ಕೂಡ ಜಮೀನುಗಳನ್ನ ಮಾರ್ಕೊಳ್ಳೋದಕ್ಕೆ ಅಥವಾ ಜಮೀನ್ ಪತ್ರಗಳನ್ನ ಬೇರೆಯವ್ರ ಹತ್ರ ಕೊಡೋದಕ್ಕೆ ತುಂಬಾ ಯೋಚನೆ ಮಾಡ್ತಾರೆ ಅಂತ ಅನ್ಕೋತೀನಿ. ಸೊ ಇದು ಕೂಡ ಒಂದು
ಆ್ಯಕ್ಚುಲಿ ನಂಗೆ ಪಾತ್ರ ಇಷ್ಟ ಆಗಿದೆ ಅದು. ಅದರಲ್ಲಿ ಇದರಲ್ಲಿ ರಿವೆಂಜ್ ಸ್ಟೋರಿ ಅನ್ನೋದಕ್ಕಿಂತ ಅವನಲ್ಲಿರೋ ಒಂದು ಏನಂತೀವಿ, ಒಂದು ಧ್ಯೇಯ ಅಂತ ಹೇಳ್ತೀವಿ, ಒಂದು ಏಮ್ ಅಂತ, ಒಂದು ಇಂಟೆನ್ಷನ್, ಒಂದು ಅಂಬಿಷನ್ನ ಜನಗಳಿಗೋಸ್ಕರ ಇದ್ದಿದ್ದಿಲ್ಲ. ಆ ಕ್ಯಾರೆಕ್ಟರ್ ತ್ಯಾಗನೇ ಬೇರೆ ಥರ. ಇದು ಯಾವ ದೊಡ್ಡನಾದ್ಮೇಲೆ ಬೆಳೆದು ಬಂದ್ಮೇಲೆ ಬಂದಿದ್ದಲ್ಲ ರಣಗಲ್ಗೆ, ಚಿಕ್ಕ ವಯಸ್ಸಲ್ಲೇ ಅದು ಬರುತ್ತೆ ಆ ಕಿಚ್ಚು. ಆ ಕಿಚ್ಚು ಒಳ್ಳೆ ಕಿಚ್ಚು, ಅದು ಒಂದು ಹೊಟ್ಟೆ ಕಿಚ್ಚು ಆಗುತ್ತೆ, ಒಂದು ಒಳ್ಳೆ ಕಿಚ್ಚು ಆಗುತ್ತೆ. ಅವನು ಹೊಟ್ಟೆ ಕಿಚ್ಚು ಪಡೆಯಲ್ಲ ಅದರಲ್ಲಿ, ಒಳ್ಳೆ ಕಿಚ್ಚನ್ನ ಇಟ್ಕೊಂಡು ಅವನು ಮುಂದೆ ಸಾಗುದು. ಆ ರೋಲ್ಲಿ ಏನೋ ಒಂದು ಸಮಾಧಾನ ಇದೆ, ಒಂದು ಆತ್ಮೀಯತೆ ಇದೆ ರಣಗಲ್ ಪಾತ್ರದಲ್ಲಿ.
ಐ ವಿಟ್ನೆಸ್ ಸೀಕ್ವೆನ್ಸ್ಗೆ ಯಾರು ಇನ್ಸ್ಪಿರೇಷನ್ ಸರ್ ಸಿನಿಮಾದಲ್ಲಿ ಬರ್ತಕ್ಕಂಥದ್ದು?
I think ನರ್ತನ್ನೇ ಕೇಳಬೇಕಮ್ಮ, ಖಂಡಿತ ಹೇಳ್ಬೇಕು. ಇದೆಲ್ಲ ಸ್ಕ್ರೀನ್ ಪ್ಲೇ ಎಲ್ಲ ನನಗೆ ಯಾವತ್ತೂ ಅವ್ನು ನಾನು ಒಂದು ಸ್ಕೆಲಿಟನ್ ಹೇಳ್ಬಿಟ್ಟು ಹೋದ್ರು. ನಾನು ಸ್ಕ್ರೀನ್ ಪ್ಲೇ ಏನು ನಾವು ಹೇಳಿದ್ರು ಕೇಳ್ತೀರ ಬೇಡ, ನನಗೆ ನಂಬಿಕೆ ಇತ್ತು ನರ್ತನ್ ಮೇಲೆ. I believed him and ನನಗೆ ಒಂದು ಟ್ರಸ್ಟ್ ಇದೆ ಅವ್ರ ಮೇಲೆ. ನಾವು ಏನು ನನಗೇನು ಬೇಡ ನರ್ತನ್, ನೀವು ಮಾಡ್ತೀರಾ ನಡೀರಿ. But when I was doing the film, promise and ನಂಬಲ್ಲ, ಎಷ್ಟು ಚೆನ್ನಾಗಿ ರಿಲೇಟ್ ಮಾಡಿದ್ರೆ ಮಫ್ತಿ ಸೀನ್ಸ್ಗೂ ಇದಕ್ಕೂ ಅಂದರೆ, ಇಲ್ಲಿ ಐ ವಿಟ್ನೆಸ್ ಒಂದು ಕಣ್ಣಾದರೆ ಅಲ್ಲಿ ಕೈ, ಓಕೆ, ಇನ್ನೊಂದು ಜಾಗದಲ್ಲಿ ಇನ್ನೂ ಯಾವ್ದಾದ್ರು ರಿಪೀಟ್ ಆಗುತ್ತೆ. ಒಂದು ತುಂಬ ಸಿಂಬಾಲಿಕ್ ಸೀನ್ಸ್ ತುಂಬ ಚೆನ್ನಾಗಿದೆ ಅದರಲ್ಲಿ. ಹಾಂ, ಭಗವದ್ಗೀತೆದು ಆ್ಯಂಡ್ ಸಾಕಷ್ಟು ಏನಂತೀವಿ ಸನ್ನಿವೇಶಗಳು ಭಾಳ ಚೆನ್ನಾಗಿ ಆಕ್ಟ್ ಮಾಡ್ತಾರೆ. ಆಮೇಲೆ ಅದನ್ನು ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ. ಸೊ ಇದು ಡೈರೆಕ್ಟ್ರು ಈಕ್ವಲಿ ಗುಡ್ ಅಂತ ಹೇಳೋಕ್ಕೆ. ಇದರಲ್ಲಿ director, cameraman Naveen, music director Ravi Basrur, ಎಲ್ಲರೂ ಕೈ ಚಳಕನೂ ತುಂಬ ಚೆನ್ನಾಗಿದೆ.
ಅಮ್ಮ ಮಾಡುವಂಥ ಸಿನಿಮಾಗಳಲ್ಲಿ ಮತ್ತೆ ಅವ್ರು ಕೇಳ್ತಿರೋಂಥ ಕಥೆಗಳಲ್ಲಿ ವ್ಯಾಲ್ಯೂಸ್ ಇರೋದಲ್ಲ. ಈಗ ಗೀತಾ ಪಿಕ್ಚರ್ಸ್ ಕೂಡ ಅದೇ ಥರ ಸಿನಿಮಾಗಳು ಬರ್ತಾ ಇದೆ. ನಮ್ಮ ಮೊದಲು ಮಾಡಿದಂಥ ಸಿನಿಮಾ ಆಗಲಿ, ಈಗ ಮಾಡ್ತಿರೋಂಥ ಸಿನಿಮಾಗಳು ಎಲ್ಲ ಸೋಷಿಯಲ್ ವಿಷಯಕ್ಕೆ ಸಂಬಂಧಪಟ್ಟಂಗಿರುತ್ತೆ, ಜನಗಳ ಸಂಬಂಧಪಟ್ಟಂಗಿರುತ್ತೆ. ಸೊ ಆ ವ್ಯಾಲ್ಯೂ ಬಗ್ಗೆ ಹೇಳೋದು.
ಅದೇ ಶಕ್ತಿ, ಶಕ್ತಿ ಅಂತ ಹೇಳಿದ್ಮೇಲೆ ಅದು ಮುಗೀತಲ್ಲ, ಅದರಲ್ಲಿ ಒಂದು ಪವರ್ ಇದೆ ಅದಕ್ಕೆ. ಅದಕ್ಕೇನೆ ಫಸ್ಟ್ ವೇದ ಆಯಿತು, ಇವಾಗ Bhairathi Ranagal, Bhairathi Ranagal ಆಯಿತು. ನೆಕ್ಸ್ಟ್ ಇವಾಗ ಎ ಫಾರ್ ಆನಂದ್ ಅಂತ ಸಿನಿಮಾ ಹೆಸರು ನೆಕ್ಸ್ಟ್.
ಕತೆ ಹಂಗೆ ಸೆಲೆಕ್ಟ್ ಮಾಡ್ತಾ ಇದ್ದೀರಾ ಅಂತ.
ಅದು ನಮಗೆ ಡಿಫ್ರೆಂಟ್, ಅದು ನನಗೆ ಸಿಕ್ಕಿದ್ದೆ ತುಂಬ ಪುಣ್ಯ. ಶ್ರೀನಿ ಡೈರೆಕ್ಟ್ ಮಾಡ್ತಾರೆ ಎ ಫಾರ್ ಆನಂದ್ ಅಂತ. ನನ್ನ first cinema title A for ಅಂತ ಹಾಕಿದ್ದೀವಿ. ಅಲ್ಲಿ ಬಂದು ಸಿನಿಮಾ ನೋಡಿದಾಗ ಎ ಫಾರ್ ಯಾಕೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಬಿ ಫಾರ್ Bhairathi Ranagal ಆಗುತ್ತಾರೆ ಸರ್ ನೆಕ್ಸ್ಟ್.
ಅದು next <laughs> but A for Anand ಅದೊಂದು ಅರ್ಥ ಕೊಡುತ್ತೆ. And it will be a lovable film. ಇವಾಗ ಏನು ನಾವು ಇದು ನೋಡಿದ್ದೀವೋ ಇದು ಎರಡನ್ನೂ ಒತ್ತುಪಡಿಸಿದ್ರೆ ಇದೊಂಥರ ಬೇರೆ ಥರವಾದ ಒಂದು ಇದು ಒಂದು ಏನಂತೀವಿ ಮಕ್ಕಳಿಗೆ ಹಾಗೂ ಎಸ್ಪೆಷಲಿ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗೋ ಫಿಲ್ಮ್.
ಹೌದು.